ಒಂದು ಆಡ್ ಮಾಡ್ತೀನಿ. ಈಗ ಇಲ್ಲಿ ಮೈಸೂರು ಹತ್ರ, ಮೈಸೂರು ಮತ್ತು ಶ್ರೀರಂಗಪಟ್ಟಣ ಮಧ್ಯದಲ್ಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಸುಮಾರು ಯಾವುದೋ ಒಂದು 12 ವರ್ಷದ ಹಿಂದೆ ಇಂಜಿನಿಯರ್ ನಾಟಿ ಹಸ ಮಾಡ್ಕೊಂಡು ಅದಕ್ಕೆಲ್ಲ ಏನು ಬರೀ ಸಾವಯವ ಪದಾರ್ಥ, ಯಾವುದು ಹಿಂಡಿ ಬೂಸ ಆ ಥರದ್ದು ಅಂದ್ರೆ ಯಾವ ಕೆಮಿಕಲ್ ಮಿಶ್ರ ಹಾಲು ಕೊಡಲಿಲ್ಲ.
ನಮ್ಮೂರಲ್ಲಿ ನಮ್ಮ ಅಣ್ಣನಿಗೆ ಕೆಲಸ ಕೊಡ್ತೀನಿ.
ಬರೀ ಇವನೇ ಸಾವಯವದಲ್ಲಿ ಏನು ಫಾರ್ಮಲ್ಲಿ ಸಿಗುತ್ತೆ ಅವನ್ನ ಕೊಟ್ಕೊಂಡು ಆ ಹಾಲನ್ನ ಅವನು ಮೈಸೂರಿಗೆ ಅದು ಹೆಂಗ್ ಗೊತ್ತಾ, ನಾವು ಪ್ರೀಪೇಡ್ ಕರೆನ್ಸಿ ಹಾಕ್ಸ್ತೀವಲ್ಲ ಮೊಬೈಲ್ಗೆ, ಆ ಥರ ಹಾಕ್ಸ್ಕೊಂಡು ಅವನು 1 ಲೀಟ್ರಿಗೆ ಹೆಚ್ಚಿನ ದರದಲ್ಲಿ ಏನು ಮಾರ್ಕೆಟ್ ರೇಟ್ ಇದೆ ಅದಕ್ಕಿಂತ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡೋದು. ಹಂಗೆ ನಾವೊಂದು ಗುಂಪು ಮಾಡ್ಕೊಂಡು, ಒಂದು FPO ಏನೋ ಒಂದು ಗುಂಪು ಮಾಡ್ಕೊಂಡು ನಾವೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ ಮಾಡಿದಾಗ ನಾವು ಬೆಳೆಯೋ ಉತ್ಪನ್ನಗಳಿಗೆ ನಮಗೆ ಬೆಲೆ ಸಿಗುತ್ತೆ. ಇಲ್ಲಾಂದ್ರೆ ಡೈರಿ ಯಾರು ತಾಳ್ತಾರೆ, ಡೈರಿಗೆ ಹಾಕೋದು ಮಾಡೋದು ಅಂದ್ರೆ ಈ ತರ ಹಿಂಗಾಗ್ತದೆ. ಸೊ ಹಂಗೆ ಹೊಸ ಹೊಸವು ಇನೋವೇಟಿವ್ ಬರಬೇಕು, ಗುಂಪುಗಾರಿಕೆ ಆಗಬೇಕು, ಒಂದು ಬ್ರ್ಯಾಂಡ್ ಬಿಲ್ಡಪ್ ಮಾಡಬೇಕು, ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು. ಅವಾಗ ನಮ್ಮ ಉತ್ಪನ್ನಗಳಿಗೆ ಬೆಲೆ ಬರುತ್ತೆ.
ನಿಮ್ಗೆ ರೋಗ ಕಂಡು ಅಂತಂದ್ರೆ ಅದು 4 ತಿಂಗಳ ಹಿಂದೆನೆ ಆಗಿರುತ್ತೆ. ಸೊ ಹಾಗಾಗಿ ಅದನ್ನ ದಯವಿಟ್ಟು ಅದನ್ನ ಬಗೆಹರಿಸ್ಕೊಳ್ಳಿ. ಯಾಕಂದ್ರೆ ಅದು ಪ್ರಸಾರ ಆಗ್ತಾ ಇರುತ್ತೆ. ಒಂದ್ ಗಿಡದಿಂದ 10, 10 100, 100 ಗಿಡ ಹೋಗ್ತಾ ಇರುತ್ತೆ. ಯಾಕಂದ್ರೆ ಬುಡದಲ್ಲಿ ಇರುತ್ತೆ, ಸುಳಿಲಿ ಇರುತ್ತೆ. ಸಣ್ಣ ಗಿಡ ಇತ್ತಂದ್ರೆ ನಿಮಗೆ ಒಂದು 10 ಅಡಿ ಇತ್ತು ಅಂತಂದ್ರೆ ಆ ಸುಳಿ ರೋಗ ಜಾಸ್ತಿ ಪ್ರಮಾಣದಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇದೆ, ನಮ್ಮ ಭಾಗದಲ್ಲಿ ಜಾಸ್ತಿ ಇದೆ. ಎಲ್ಲಿ ಒಣ ಬೇಸಾಯ ಇರುತ್ತಲ್ಲ ನಮ್ಮ ಚಿರಾ ಅಲ್ಲೇ ಜಾಸ್ತಿ ಇರೋದು ಸುಳಿ ರೋಗ. ಅಲ್ಲೇ ನೀರಿಲ್ಲ, ಸುಳಿ ಹೆಂಗ್ ಬಂತಪ್ಪ? ನಮ್ಮ ನೀರೇ ಇಲ್ಲ, ಎಲ್ಲ ಬಿಸಿಲು, ಅದು ಸುಳಿ ರೋಗ. ಯಾಕೆ ನಾನು ಹೇಳ್ತಾ ಇದ್ದೀನಿ, ನೀರು ಹೋಗಿ ಹೋಗಿ ಸುಳಿ ಕೊಳಿತಾ ಇದೆ, ನೀರೇ ಇಲ್ಲ ನಮ್ಮಲ್ಲಿ ಕೊಳಿತಾ ಇದೆ ಸುಳಿ. ಇದು ಪ್ರಮಾಣ. ಅದಕ್ಕೆ ಆ ಸುಳಿ ನೀರು ಹೋಗಿ ಮಳೆ ಬಿದ್ದು ಬಿದ್ದು ಏನಾಗುತ್ತೆ, ಸುಳಿ ಕೊಳಿತಾ ಇದೆ. ನೀರು ಫಸ್ಟ್ ಹೋಗ್ಲಿಕ್ಕೆ ಆಸ್ಪದ ಮಾಡ್ಬೇಕು. ಒಂದೇ ಒಂದು ಚಾಕು ತಗೊಳ್ಳಿ, ಒಂದ್ ಸಣ್ಣ ನೈಫ್ ತಗೊಂಡು ಸ್ವಲ್ಪ ಕಚ್ ಕೊಡ್ಬೇಕು ಮೇಲೆ ಸುಳಿಗೆ. ಸ್ವಲ್ಪ ಕಚ್ ಕೊಟ್ಟು ನೀರ್ ಹನಿ ಹನಿ ಹನಿಯೇ ಬೀಳ್ತಾ ಇರುತ್ತೆ ಒಳಗೆ. ಆ ನೀರನ್ನು ಫಸ್ಟ್ ಹೋಗ್ಬೇಕು. ನೀವು ಏನೇ ಕೆಮಿಕಲ್ ಅನ್ನು ಕೊಟ್ಟರು ವರ್ಕ್ ಆಗಲ್ಲ. ಅದು ಸ್ವಲ್ಪ ಕಚ್ ಕೊಟ್ಟು ಅಲ್ಲಿಂದ ನೀರು.
ಕೃಷಿ ವಿಜ್ಞಾನ ಕೇಂದ್ರದಿಂದ ಇವತ್ತು ಶ್ರೀ ಪ್ರಶಾಂತ್ ಸರ್ ಒಂದು ರೈತರಿಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಸ್ಪ್ರೇ ಜಸ್ಟ್ ಸಿಂಪಡಣೆ ಮಾಡುವಂಥದ್ದು. ಹೂ ಬರುವಾಗ ಸ್ಟಾರ್ಟ್ ಮಾಡ್ಬೇಕು, ಪ್ರತಿ ತಿಂಗಳು ಸಿಂಪಡಣೆ ಮಾಡ್ಬೇಕು. ದಾಳಿಂಬೆಗೆ ನಿಂಬೆ ಸ್ಪೆಷಲ್, ದಾಳಿಂಬೆ ಸ್ಪೆಷಲ್ ಮಾಡಿಲ್ಲ ನಾನು. ಇಲ್ಲಿ ಗೋನಿಹಳ್ಳಿ, ಬರಗೂರು, ಉಳಿಕುಂಟೆ ಹತ್ರ ನಾನು ಪ್ರತ್ಯಕ್ಷಕ್ಕೆ ಒಂದು ಸಂಶೋಧನೆನೇ ಮಾಡಿದೆ ಇದೆ ಇಲ್ಲೇ. ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅದು. ನಿಂಬೆ ಸ್ಮೆಲ್ ನೀವು ದಾಳಿಂಬೆಗೆ ಸಿಂಪಡಣೆ ಮಾಡ್ಬೋದು. ಹೂವು ಬರೋದಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿ ಪ್ರತಿ ತಿಂಗಳು ಸಿಂಪಡಣೆ ಮಾಡಿ. 3ರಿಂದ 4 ಗ್ರಾಮ್ 1 ಲೀಟರ್ಗೆ ಹಾಕಿ ನೀವು ದಾಳಿಂಬೆಗೆ ಸಿಂಪಡಣೆ. 7 ತರ ಪೋಷಕಾಂಶ ಇರುತ್ತೆ. ನೀವು ಅಂಗಡಿಲಿ ತರ್ತಿರಲ್ಲ, 1-2 ಪೋಷಕಾಂಶ ಇರುತ್ತೆ ಅಷ್ಟೇ. ಇದರಲ್ಲಿ ಮ್ಯಾಗ್ನೀಷಿಯಂ, ಗಂಧಕ, ಕಬ್ಬಿಣ, ಮ್ಯಾಂಗನೀಸು, ಸತ್ತು, ಬೋರಾನು, ಮಾಲಿಬ್ಡನ್ ಎಲ್ಲ ಇರುತ್ತೆ.
ಎಷ್ಟು ದಿವಸದೊಳಗೆ ಹಾಕ್ಬೇಕು ಜೀವಾಮೃತನ ನಾವು ನೆಲಕ್ಕೆ?
ಇನ್ನು ಜೀವಾಮೃತನ ನೀವು ಯಾವ ಬೆಳೆಗೆ?
ಯಾವ್ದಕ್ಕನ ಅಲ್ಲಿ ನಾವು ಅಡಿಕೆ ತೆಂಗು
ಅಡಿಕೆ ಅಂದ್ರೆ ನಿಮ್ ಬೆಟ್ರು, ಕೊಟ್ಟಿಗೆ ಗೊಬ್ಬರ ಬೇವಿನ ತಿಂಗಳಿಗೆ ಒಂದ್ಸಲ ಹಾಕಿದ್ರು ಬೆಟ್ರದು. ನೀವು 1 ಲೀಟರ್ನ
ಸರ್, ಅದು ಎಷ್ಟು ದಿವಸದೊಳಗೆ ನೆಲಕ್ಕೆ ಬೀಳೋದು
ಜೀವಾಮೃತನ 9 ದಿನ, 7 ದಿನ 9 ದಿನ ಆದ್ಮೇಲೆ ಒಳ್ಳೆ ಪೀಕಲ್ಲಿ ಗ್ರೋತ್ ಆಗಿರುತ್ತೆ. ನಿಮ್ದು ಯಾವುದೇ ಸೂಕ್ಷ್ಮಾಣುಜೀವಿಗಳು ಗ್ರೋತ್ ಆಗ್ಬೇಕು ಅಂದ್ರೆ 7 ದಿನ ಆಗ್ಬೇಕು. ಅದರಲ್ಲಿ ಒಂದು ಆಕ್ಟಿನಮೈಸಿಸ್, ಇದು ಅಜಿಟೋಬ್ಯಾಕ್ಟರ್, ನೈಟ್ರೋಜನ್ ಅಂತ ಇದಾವೆ, ಬ್ಯಾಸಿಲಸ್ ಸೂಡೋಮೋನಾಸ್ ಅಂತ ಇದಾವೆ, 2-3 ದಿನದಲ್ಲಿ ಗ್ರೋತ್ ಆಗ್ಬಿಡುತ್ತೆ. ಬಟ್ ಕೆಲವು
ಇಷ್ಟಕ್ಕೆ ಪರ್ಮನೆಂಟ್ ಇದಾಗಿರುತ್ತೆ. ಬಟ್ ಅದನ್ನ ಒಳಗಡೆ ಹಾಕ್ಬೇಕಂದಾಗ ಎಷ್ಟು ದಿವಸ ಮ್ಯಾಕ್ಸಿಮಮ್ ಒಳಗೆ ಹಾಕ್ಬೇಕು?
7 12 ದಿನದೊಳಗೆ ಹಾಕಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ. 12 ದಿನದೊಳಗೆ ಹಾಕ್ಬಿಡಿ, 12 ದಿನ ಆದ್ಮೇಲೆ ಕೌಂಟ್ಸ್ ಕಡಿಮೆ ಆಯ್ತಾ ಬರುತ್ತೆ.
ಅದನ್ನೆಲ್ಲ ನಾವು ಎಮ್ಮೆಗೆ ಕೊಡ್ತೀವಾ? ಇಲ್ಲ, ಅಷ್ಟು ಅದನ್ನೇ ನಮ್ಮ ದೇಸಿ ತಳಿಗಳಿಗೆ ಸಿಂಧಿ, ಗಿರ್, ಥಾರ್ಪಾರ್ಕರ್ ಸರ್ ಹೇಳಿದ್ರು, ಅವರು ಜೀವಾಮೃತ ಮಾಡೋಕ್ಕೋಸ್ಕರನೇ ಅಮೃತ್ ಮಹಲ್ದ ಒಂದು ಹಸು ತಂದು ಕಟ್ಕೊಂಡಿದ್ದಾರೆ ಅಂತ ಅಂತ ಹೇಳಿ. ಸೊ ಆತರ ನಮ್ಮ ದೇಸಿ ತಳಿಗಳಿಗೆ ಅವಾಗ ಏನೋ ಹಾಲಿನ ಅಭಾವ ಇತ್ತು, ಈಗ ಹಾಲಿನ ಅಭಾವ ಏನಿಲ್ಲ. ಉತ್ತಮ ಬೆಲೆ ಮತ್ತೆ ನ್ಯೂಟ್ರಿಷಸ್, ಅದು ಏನಂತಂದ್ರೆ ಪೋಷಕಾಂಶಗಳು ಅವು ಇರೋಂತ ಹಾಲು ನಮ್ಮ ದೇಸಿ ತಳಿಗಳಲ್ಲಿದೆ, ಎಮ್ಮೆ ಹಾಲುಗಳಲ್ಲಿದೆ. ಸೊ ಅದರಿಂದ ಫ್ಯಾಟ್ ಸಮಸ್ಯೆನೂ ಬರಲ್ಲ, ಡಿಗ್ರಿ ಕಡಿಮೆ ಬರ್ತಾ ಅಂತದ್ದು ಏನ್ ತೊಂದರೆ ಇರಲ್ಲ. ಈಗ ಸದ್ಯಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ದೇಸಿ ಇದು ಸೀಮೆ ಹಸು, ದೇಸಿ ಹಸುದು ಮತ್ತೆ ಎಮ್ಮೆದು ಎಲ್ಲ ಮಿಕ್ಸ್ ಮಾಡಿ ಕೊಡಿ. ಅದು ಒಂದು ಟೆಂಪ್ರರಿ ಸೊಲ್ಯೂಷನ್ ಅಷ್ಟೇ. ಬಟ್ ಒಂದು ನೆಕ್ಸ್ಟ್ 2-3 ವರ್ಷದಲ್ಲಿ HF cross breed.
ಹರ್ಕೊಳ್ಳೋಕೆ ಹೇಳ್ತಾನೆ. ಆಮೇಲೆ ನಮ್ಮ ಇವರು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದವರು ಬಂದಿದ್ದಾರೆ. ಅಲ್ಲಿ ತುಂಬಾ ಚೆನ್ನಾಗಿದೆ. ನಾನು ಸುಮಾರು ಒಂದ್ 3-4 ಸರಿ ಭೇಟಿ ಕೊಟ್ಟಿದ್ದೀನಿ. ಸ್ಪೆಷಲ್ ಮ್ಯಾಂಗೋ ಸ್ಪೆಷಲ್, ನಿಂಬೆ ಸ್ಪೆಷಲ್, ಒಳ್ಳೊಳ್ಳೆ ಒಂದು ಇವನ್ನ ಜೈವಿಕ ಗೊಬ್ಬರಗಳನ್ನ ಕಂಡುಹಿಡಿದು ರಿಸರ್ಚ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಸಸ್ಯದ್ದಾಗ್ಬೋದು, ಒಂದು ಸಸ್ಯಾಗಾರದ ಅಡಿಕೆ, ಮತ್ತೆ ಏನು ನಮ್ಮ ಹಲಸಿನ ಗಿಡಗಳದ್ದು, ಇವೆಲ್ಲ ಒಳ್ಳೊಳ್ಳೆ ಇಂಪ್ರೂವ್ಮೆಂಟ್ ವೆರೈಟಿಗಳನ್ನ ಮಾಡಿದ್ದಾರೆ ಅಲ್ಲಿ. ತಾವು ರೈತ ಬಾಂಧವರು ಬೆಂಗಳೂರಿಗೆ ಏನಾದ್ರು ಹೋಗೋ ಇದ್ದ.